ಕೆಲಸ ಮಾಡ್ತಾ ಇದ್ದೀವಿ. ಸೊ ಇದರ ಉದ್ದೇಶ ಏನು ಅಂದರೆ, ಕರ್ನಾಟಕ ರಾಜ್ಯ ಮೋಟಾರ್ ಸಾರಿಗೆ ಹಾಗೂ ಇತರೆ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ಮಂಡಳಿ ವತಿಯಿಂದ ಡಿ ಡ್ರೈವರು, ಕ್ಲೀನರು ಮತ್ತು ಇದರಲ್ಲಿ ಮೆಕ್ಯಾನಿಕ್ಕು, ಆಮೇಲೆ ಡಿಪೋದಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥ ಎಲ್ಲ ವರ್ಗದ ಕೆಲಸಗಾರರಿಗೆ ನಮ್ಮ ಇಲಾಖೆ ಕಡೆಯಿಂದ ಒಂದು ಕಾರ್ಡ್ ಮಾಡಿಕೊಡ್ತಾ ಇದ್ದೀವಿ. ಸೊ ಅದಕ್ಕೆ ಸಂಬಂಧಿಸಿದಂತೆ ನೋಂದಣಿ ಕಾರ್ಯಕ್ರಮವನ್ನು ಪಾವಗಡ ತಾಲೂಕಲ್ಲಿ ಹಮ್ಮಿಕೊಳ್ಳಲಾಗಿದೆ ಸರ್.
ಏನೇನು ಡ್ರೈವರ್ಸ್ ಆಗ್ಬೋದು, ಮೆಕ್ಯಾನಿಕ್ ಆಗ್ಬೋದು, ಇದು ಏನಕ್ಕೆ ಉಪಯೋಗ ಆಗುತ್ತೆ ಮೇಡಮ್ ಇದು?
ಸರ್, ಇದು ಮೆಕ್ಯಾನಿಕ್ಕು ಮತ್ತು ಎಲೆಕ್ಟ್ರಿಕಲ್ಲು, ಕ್ಲೀನರು, ಕಂಡಕ್ಟ್ರು ಇವ್ರಿಗೆಲ್ಲರಿಗೂ ಏನು ಉಪಯೋಗ ಅಂದರೆ, ಅವ್ರಿಗೆ ಯಾವುದೇ ರೀತಿಯಾದ ಒಂದು ಕಾರ್ಡ್ ಇರಲಿಲ್ಲ. ಏನಾದರೂ ಗೌರ್ಮೆಂಟಿಂದ ಬೆನಿಫಿಟ್ ತಗೋಬೇಕಂದ್ರೆ ಯಾವುದೇ ರೀತಿಯಾದ ಒಂದು ಕಾರ್ಡ್ ಇರಲಿಲ್ಲ. ಹಾಗಾಗಿ ಇವ್ರಿಗೆ ಒಂದು ಗುರ್ತಿಸ್ಕೊಳ್ಳೋಕ್ಕೆ ಒಂದು ಕಾರ್ಡ್ ಮಾಡಿಕೊಡ್ತಾ ಇದ್ದೀವಿ ಇಲಾಖೆ ಕಡೆಯಿಂದ. ಸೊ ಆ ಕಾರ್ಡ್ ಇರೋದ್ರಿಂದ ಅವ್ರು ಏನಾದರೂ ಆಕ್ಸಿಡೆಂಟಲ್ಲಿ ಡೆತ್ ಆದರೆ ಅವ್ರಿಗೆ ಅವ್ರ ಕುಟುಂಬ.